Hi friends, welcome to Learning Academy Kannada YouTube channel. ಮೊದಲ ಬಾರಿ ಏನಾದರೂ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಬೆಳಗ್ಗೆ ತಾನೇ ನಾನು ಒಂದು ಅಪ್ಡೇಟನ್ನು ಹೇಳಿದ್ದೆ ಸ್ನೇಹಿತರೆ. ರಿಸಲ್ಟು ಬಂದಿದೆ ಆಲ್ರೆಡಿ, ಬಟ್ ಅಫಿಷಿಯಲ್ ವೆಬ್ಸೈಟಲ್ಲಿ ಇನ್ನೂ ಅಪ್ಡೇಟ್ ಆಗಿಲ್ಲ. ಯಾವುದು? ಜೆಸ್ಕಾಮ್ ಪವರ್ ಮ್ಯಾನ್ದು. ಅದು ಅಪ್ಡೇಟ್ ಆದ ತಕ್ಷಣ ನಾನು ಮಾಹಿತಿಯನ್ನು ನೀಡ್ತೀನಿ ಅಂತ ಹೇಳಿದ್ದೆ. ಓಕೆ, ಹಾಗಾಗಿ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಈಗಾಗಲೇ ಅಭ್ಯರ್ಥಿಗಳು PDFನ್ನು ಹಂಚ್ಕೊಂಡಿದ್ದಾರೆ, ನೀವು ನೋಡ್ಬೋದು. 4 ಗಂಟೆ ಸುಮಾರಾಗಿ ಆ ಒಂದು PDF ಈ ಒಂದು ವೆಬ್ಸೈಟಲ್ಲಿ ಅಪ್ಲೋಡ್ ಆಗಿರುವಂಥದ್ದನ್ನು ನೀವು ಗಮನಿಸ್ಬೋದು. ಓಕೆ, ಅದರಲ್ಲಿ ಎಷ್ಟು ಜನ ಎಲ್ಲ ಆಯ್ಕೆಯಾಗಿದ್ದರೋ ಅವರೆಲ್ಲರೂ ಸಹ ಈ ಒಂದು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಯಾರದೆಲ್ಲ ಆಯ್ಕೆ ಆಗಿದ್ದರೋ ಮತ್ತು ಯಾರ್ದು ನಾ ಹೇಳಿರುವಂತಹ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫು ಕರೆಕ್ಟಾಗಿತ್ತೋ ಅಥವಾ ಇಲ್ಲೋ ಎಂಬುದನ್ನು ಸಹ ಈ ಒಂದು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಯಾರ್ಯಾರಾದರೂ ಇನ್ನೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ಈ ಒಂದು ಜೆಸ್ಕಾಮ್ನ ಒಂದು PDFಗಳನ್ನು ನಮ್ಮೊಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿದ್ದೇವೆ. ಅಂದರೆ ಇದರಲ್ಲಿ ನೀವು ನೋಡಬೇಕಾದ್ದೇನಪ್ಪ ಅಂತಂತಂದರೆ, ದಿನಾಂಕ ಬಂದುಬಿಟ್ಟು 17/10/2025 ಅಂತಂದರೆ ನಿನ್ನೆನೇ ಈ ಒಂದು ರಿಸಲ್ಟನ್ನು ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿರುವಂಥದ್ದು. ಅಂದರೆ ಜೆಸ್ಕಾಮ್ನ ಒಂದು ನೀವು ಕಚೇರಿಗೆ ಹೋದರೆ ಅಲ್ಲಿ ಈ ಒಂದು ರಿಸಲ್ಟನ್ನು ನಿನ್ನೆನೇ ಬಿಡುಗಡೆ ಮಾಡಿದ್ದಾರೆ. ಬಟ್ ಅಫಿಷಿಯಲ್ ವೆಬ್ಸೈಟಲ್ಲಿ ಬಂದಿರುವಂಥದ್ದು ಇವತ್ತು, ಅದು 4 ಗಂಟೆ 3 ಗಂಟೆ 4 ಗಂಟೆ ಸುಮಾರಿಗೆ ಬಂದಿರುವಂತಹ ಈ ಒಂದು ರಿಸಲ್ಟ್ ಆಗಿರ್ತದೆ. ಇದರಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ನಾನ್ ಕಲ್ಯಾಣ ಕರ್ನಾಟಕ ಹುದ್ದೆಗಳು ಸೇರಿ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಇಲ್ಲಿ ಪ್ರಕಟಣೆಯನ್ನು ಮಾಡಿದ್ದಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಏನಪ್ಪ ಅಂತಂದರೆ ಫುಲ್ ಒಂದು PDFಲ್ಲಿ ನೀವೆಲ್ಲವನ್ನು ನೋಡ್ಬೋದು. ನಿಮ್ಮ ಒಂದು ನಿಧಾನವಾಗಿ ಪ್ರತಿಯೊಬ್ಬರೂ ಸಹ ಯಾರೆಲ್ಲ ಒಂದು ಫಿಸಿಕಲನ್ನು ಪಾಸ್ ಮಾಡಿದರೋ ಅವರೆಲ್ಲರೂ ಸಹ ನಿಧಾನವಾಗಿ ತಮ್ಮ ಹೆಸರುಗಳನ್ನು, ಎರಡು PDF ಇವೆ, ಎರಡು PDFಲ್ಲೂ ಸಹ ನೋಡಿ, ಒಂದು ಕಲ್ಯಾಣ ಕರ್ನಾಟಕ ಸಂಬಂಧಿಸಿರುವಂಥದ್ದು, ಇನ್ನೊಂದು ನಾನ್ ಕಲ್ಯಾಣ ಕರ್ನಾಟಕ ಸಂಬಂಧಿಸಿರುವಂತಹ ಒಂದು ಎರಡು PDFಗಳಿವೆ ಸ್ನೇಹಿತರೆ. ಅದರಲ್ಲಿ ನೀವು ನಿಧಾನವಾಗಿ ನೋಡ್ಬೋದು. ಇಲ್ಲಿ ಕೆಲವೊಂದು PH candidate ಏನಾದರೂ ಅಲ್ಲಿ ಅರ್ಹತೆಯನ್ನು ಗಳಿಸದೇ ಇದ್ದಲ್ಲಿ ಅವರನ್ನು ಬ್ಯಾಕ್ಲಾಗ್ ಹುದ್ದೆಗಳಂತೇಳಿ ಮುಂದೂಡಿದ್ದಾರೆ. ಇನ್ನು ಕೆಲವು ರಿಸರ್ವೇಷನ್ಗಳನ್ನು GMಗೆ ಒಂದು ಕನ್ವರ್ಟನ್ನು ಮಾಡಿ ಒಂದು ನೇಮಕಾತಿ ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಓಕೆ, ಈ ಒಂದು ಲೀಸ್ಟ್ ಯಾರಾದರೂ ಆಕ್ಷೇಪಣೆಯನ್ನು ಸಲ್ಲಿಸುವಾಗಿದ್ದರೆ ಅವರು ಸಹ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಏನಾದರೂ ನಿಮ್ಮದು ಪರ್ಸೆಂಟೇಜು ಈ ಕಟ್ ಆಫ್ ಏನೋ ಬಿಟ್ಟಿದ್ದಾರೋ ಆ ಕಟ್ ಆಫ್ ಅಷ್ಟೇ ಇದ್ದು ನಿಮ್ಮದು ಏನಾದರೂ ರಿಸಲ್ಟ್ ಲೀಸ್ಟಲ್ಲಿ ನೇಮ್ ಇರಲಿಲ್ಲ ಅಂತಂದರೆ ನೀವು ಆಕ್ಷೇಪಣೆಯನ್ನು ಖುದ್ದಾಗಿ ಹೋಗಿ ಆ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಓಕೆ, ಅದ್ರ ಬಗ್ಗೆ ಕ್ಲಾರಿಟಿ ಆದಂತಹ ಮಾಹಿತಿಯನ್ನು ಹೇಳ್ತೇನೆ ನಾನು. ಈಗ ಪ್ರೆಸೆಂಟು ಯಾರೆಲ್ಲ ಸೆಲೆಕ್ಟ್ ಆಗಿದ್ದರು ಜೂನಿಯರ್ ಪವರ್ ಮ್ಯಾನ್ ಆಗಿ ಈ ಒಂದು ಗುಲ್ಬರ್ಗ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕಂಪನಿಯಲ್ಲಿ, ಎಲ್ಲರಿಗೂ ಸಹ ಒಂದು ಲರ್ನಿಂಗ್ ಅಕಾಡೆಮಿ ಕನ್ನಡದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಿಮ್ಮದು ನಾವು ಹೇಳಿರುವಂತಹ ಕಟ್ ಆಫ್ ರೇಂಜಲ್ಲಿಯೇ ಇತ್ತು ಮತ್ತು ಯಾರಿಗೆಲ್ಲ ನಾನು ಹೇಳಿದ್ದೆ ಸೆಲೆಕ್ಟ್ ಆಗುತ್ತೆ ಅಂತ, ಅವ್ರದ್ದೆಲ್ಲ ಸೆಲೆಕ್ಟ್ ಆಗಿದೆಯೋ ಅಥವಾ ಇಲ್ವೋ ಎಂಬುದನ್ನು ಕಾಮೆಂಟನ್ನು ಮಾಡಿ ಸ್ನೇಹಿತರೆ. ಪ್ರತಿಯೊಬ್ಬರು ಸಹ ಕಾಮೆಂಟ್ ಮಾಡಿ. ಇದ್ರ ಬಗ್ಗೆ ಜೆಸ್ಕಾಮ್ ರಿಸಲ್ಟ್ ಬಗ್ಗೆ ಲೈವ್ ಮಾಡೋಣ ಅಥವಾ ಬೇಡವಾ ಅಂತೇಳಿ ಕಾಮೆಂಟ್ ಮಾಡಿ ಬೇಗ ಬೇಗ. ಇವತ್ತು ಈವ್ನಿಂಗ್ ನಾವು ನೀವು ಮಾಡಿ ಅಂಥೇಳಿ ಸರಿ ಸುಮಾರು ಒಂದು 10-15ಕ್ಕಿಂತ ಜಾಸ್ತಿ ಜನ ಕಾಮೆಂಟ್ ಮಾಡಿ ಲೈವ್ ಮಾಡಿ ಅಂತಂದರೆ <clears throat> live ಆಗಿ ನಾವು ಈ ಒಂದು ರಿಸಲ್ಟ್ ಬಗ್ಗೆ ಡಿಸ್ಕಷನ್ನ ಮಾಡೋಣ ಸ್ನೇಹಿತರೆ. ಓಕೆ, ಇದು ಇವತ್ತಿನ ವೀಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮಗದೊಮ್ಮೆ ಆಯ್ಕೆಯಾದಂತಹ ಎಲ್ಲರಿಗೂ ಸಹ ಅಭಿನಂದನೆಗಳು. ನಿಧಾನವಾಗಿ ನಮ್ಮೊಂದು ಲರ್ನಿಂಗ್ ಅಕಾಡೆಮಿ ಕನ್ನಡ ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆಗಿ, ಅಲ್ಲಿ ನಿಮಗೆ ಎರಡು PDFs ದೊರೀತವೆ. ಜೆಸ್ಕಾಮ್ಗೆ ಯಾರೆಲ್ಲ ಅಪ್ಲೈ ಮಾಡಿದ್ರು ಅವರೆಲ್ಲರೂ ಸಹ ನೋಡಿ ಅಂತ ಹೇಳ್ತಾ thanks for watching.